ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು. ಯಾತ್ರಾರ್ಥಿಗಳು ಹೋಗಂತ ಸ್ಥಳ, ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತೋಗಿದ್ದಂತ ಜಾಗ. ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. There is a intelligence fail, security fail.
ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅತಿ ಹೆಚ್ಚು ಜನ ಹೋಗ್ಬಿಟ್ರು.
ಆ
ಬ- ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ.
ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗ ಈಗೇನೆಲ್ಲ ಕ್ರಮಗಳು ತಕೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ? ಮತ್ತೆ
ಸರ್ ಈಗ
ಅಂದ್ರೆ ಒಬ್ರು ಭದ್ರತೆಗೆ ಇರ್ಲಿಲ್ವಂತೆ ಸರ್ ಅಲ್ಲಿ ಆ ಜಾಗದಲ್ಲಿ. ಆ ಬೆಲ್ಗಾಮ್ ಇದೆಯಲ್ಲ, ನಾಲ್ಕು ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರ್ಲಿಲ್ವಂತೆ.
ನಂಗೆ ಗೊತ್ತಿಲ್ಲ.
ಅದು
ಸರ್ ಈಗ ಪಾಕಿಸ್ತಾನದಲ್ಲಿ
ಸರ್, ಯುದ್ಧದ ಅನಿವಾರ್ಯತೆ ಇದೆ ಸರ್.
ನಾನು ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಇನ್ನ.
ಸರ್ ಸರ್ ಯು-
ಹಾ ಸರ್, ಅವ್ರು ಹೋಗಿದ್ದಾರೆ.
ಅವ್ರನ್ನ ಕಳಿಸಿದೆ ನಾನು, ಸಂತೋಷ್ ಲಾಡ್ ಅವ್ರನ್ನ. ನಾನು ಮಹದೇಶ್ವರನ ಬೆಟ್ಟ ಕೊಟ್ಟಾಗಿರೋದ್ರಿಂದ ಅವರು ಬಂದಿಲ್ಲ. ಅವ್ರು ಬಂದ್ಮೇಲೆ ಮಾತಾಡ್ತೀನಿ.
ಸರ್, ಯುದ್ಧದ ಅನಿವಾರ್ಯತೆ ಕಾಣ್ತಾ
ಕನ್ನಡಿಗರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದಾರಂತಲ್ಲಿ,
ಆ
ಇದೆಯಾ ಸರ್?
ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದಾರೆ ಅವರಲ್ಲಿ ಬೆಲ್ಗಾಮ್ ಅಲ್ಲಿ.
ಸೇಮ್ ಸರ್
ಎಲ್ಲರೂ ಕರ್ಕೊಂಡ್ ಬಂದಿದ್ದಾರೆ.
ಹಾ,
ಸರ್ ಸರ್ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆಯಾ ಅನಿಸುತ್ತೆ?
ಪಾಕಿಸ್ತಾನ್ ಜೊತೆ
ಪಾಕಿಸ್ತಾನದ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸಿ ನಾವು ಯುದ್ಧದ ಪರ ಇಲ್ಲ, ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಸರ್ ಈಗ ಪಾಕಿಸ್ತಾನದವರು ಎಲ್ಲರನ್ನೂ ಕೂಡ ಹೊರಗಡೆ ಕಳ್ಸಕ್ಕೆ ಕ್ರಮ ತಗೊಳ್ತಾ ಇದ್ದಾರೆ.
ಭಾರತದ ಮುಸ್ಲಿಮರ ಮೇಲೆ ಅನುಮಾನ.
ಎಲ್ಲ ರಾಜ್ಯಕ್ಕೂ ಇಂಟಿಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೇಗಿದೆ ಸರ್ ಪರಿಸ್ಥಿತಿ?
ಏನು
ಕರ್ನಾಟಕದ ಪ್ರಜೆಗಳು, ಪಾಕಿಸ್ತಾನದ
ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳಿಸ್ಲಿಕ್ಕೆ ಸರ್
ಅಮಿತ್ ಶಾ ಹೇಳಿದ್ರು ಸರ್, ಕೇಂದ್ರ
ಪ್ರಜೆಗಳನ್ನ ವಾಪಸ್ ಕಳ್ಸಕ್ಕೆ ದೇಶದಿಂದ.
ಸಿಎಂಗಳಿಗೆ ಮನವಿ ಮಾಡಿದಾರೆ ಅವರು, ಅಮಿತ್ ಶಾ.
ಇಲ್ಲಿ ಇಲ್ಲಿ ಯಾರಿದ್ರು ಕೂಡ will cooperate. ಅವರನ್ನ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು
ಎಷ್ಟು ಜನ ಇದ್ದಾರೆ ಅನ್ನೋದು ಮಾಹಿತಿ ಇದೆ ಸರ್?
ನನಗೆ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ಆ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ. ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ಮೇಡಮ್, ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಬಿಟ್ಟು
ಹಾ,
ಈ ವಿಚಾರದಲ್ಲಿ ಸರ್ವಪಕ್ಷ ಸಭೆ ಕರೆದವರು ಪ್ರಧಾನಿಗಳೇ
ಪ್ರಧಾನಿಗಳೇ ಹೋಗಿಲ್ಲ ಅಂತ.
ಪ್ರಧಾನಮಂತ್ರಿ ಇರ್ಬೇಕಲ್ವಾ?
ಬಂದಿರ್ಲಿಲ್ಲ.
ಹೌದು,
ಹಾ,
ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು.
ಇದು ಯಾವ್ದು ಇಂಪಾರ್ಟೆಂಟು?
ಅದೇ ನೀವ್ ಹೇಳಿ.
ಅಲ್ಲ ತಾವು ಅದು ಎಷ್ಟು ಅಷ್ಟು ಗಂಭೀರ ಪ್ರಕರಣ ಅಲ್ಲ ಅಂತ.
ಅದೇ ಈ- ಈಗ ಗಮ್ ಹಾ ಅಲ್ಲಿಗೆ ಹಾ.
ಯಾವ್ದು ಇಂಪಾರ್ಟೆಂಟ್ ಅಪ್ಪ? ಈಗ ಏನ್ ಮಾಡ್ತಾ ಇದ್ದಾರೆ, ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.